ನಮಸ್ತೆ, welcome back to the my YouTube channel Pramila vlog. ಇದು ಮಂಗಳವಾರ ಬೆಳಗ್ಗೆಯಿಂದ ಮಂಗಳವಾರ ನೈಟ್ ತನಕನೂ ವಿಡಿಯೋ ಆಗಿರುತ್ತೆ. ಮಂಗಳವಾರ ಬೆಳಗ್ಗೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಮೈಸೂರು ಬೇಳೆ, ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಈಗ ಇದನ್ನು ಬೇಯಕ್ಕೆ ಇಟ್ಕೋತೀನಿ. ಒಂದೆರಡು ಆಲೂಗಡ್ಡೆ ಹಾಕ್ತೀನಿ ಇದ್ರ ಜೊತೆಗೆ, ಚೆನ್ನಾಗಿರುತ್ತೆ. ಎರಡೇ ಆಲೂಗಡ್ಡೆ, ಜಾಸ್ತಿ ಹಾಕಲ್ಲ. ಮತ್ತು ಸ್ವಲ್ಪ ನುಗ್ಗೆಕಾಯಿ ಹಾಕೋತೀನಿ. ಈಗ ಎರಡು ಟೈಮ್ಗೆ ಆಗೋಷ್ಟು ಅಷ್ಟೇ ಮಾಡ್ತಾಯಿರೋದು, ಜಾಸ್ತಿ ಹಾಕಲ್ಲ. ಅರ್ಧ ಕೆಜಿ ನುಗ್ಗೆಕಾಯಿ ಇತ್ತಲ್ಲ, ಅರ್ಧ ಕೆಜಿ ನುಗ್ಗೆಕಾಯಿನೂ ಹಾಕಲ್ಲ, ಸ್ವಲ್ಪ ಹಾಕೋತೀನಿ. ಇಷ್ಟೇ ಇಷ್ಟೇ ಸಾಕು. ಇನ್ನು ಅರ್ಧ ಇದೆ, ಇನ್ನೊಂದು ದಿವ್ಸಕ್ಕೆ ಮಾಡ್ಕೋತೀನಿ. ಸ್ವಲ್ಪ ಹುಣ್ಸೆಹಣ್ಣು ರಸ ಬಿಟ್ಕೊಂಡಿದ್ದೀನಿ. ಟೊಮೆಟೊ ಎಷ್ಟೇ ಹಾಕಿದ್ರೂ ಸ್ವಲ್ಪ ಹುಣ್ಸೆಹಣ್ಣು ರಸ ಬಿಟ್ಕೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಈಗ ಸಾಂಬಾರೆಲ್ಲ ಆಯಿತು. ಮಾಮೂಲಿ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿನೇ ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ಈಗ ಸ್ವಲ್ಪ ಗಟ್ಟಿ ಅನ್ನಿಸ್ತು. ಈಗ ನುಗ್ಗೆಕಾಯಿ ಎಲ್ಲ ಬೇಯಬೇಕಲ್ವ, ಗಟ್ಟಿ ಆಗುತ್ತೆ. ಹಾಗೆ ಸ್ವಲ್ಪ ನೀರು ಹಾಕಿದೆ. ನಾನಿಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಮಾನಸ ಕಸ ಗುಡಿಸಿ ನೆಲ ಒರೆಸ್ಕೊಡ್ತಾಯಿದ್ಲು. ಅವಳಿಗೂ ಅಷ್ಟೇ ಟೈಮ್ ಆಗುತ್ತೆ. ಬೇಗ 8 ಗಂಟೆಗೆಲ್ಲ ಅವಳ ಬಸ್ ಹತ್ತಿಸ್ಬಿಟ್ಟು ಬರಬೇಕು. ಪಾತ್ರೆ ಇದ್ದಾವೆ, ಸ್ವಲ್ಪ ನಾನು ಪಾತ್ರೆ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಮತ್ತು ಸಾಂಬಾರು ಬೇಯ್ತಿದೆ. ಕುಕ್ಕರಲ್ಲಿ ಮಾಡಿಲ್ಲ, ಈ ಥರ ಪಾತ್ರೆಲಿ ಮಾಡಿದ್ದೀನಿ. ಪಾತ್ರೆಲಿ ಮಾಡ್ತೀನಿ ಜಾಸ್ತಿ ನುಗ್ಗೆಕಾಯಿ ಸಾಂಬಾರನ್ನ ನಾನು. ಹೊರಗಡೆ ಬಾಗಿಲು, ಮೆಟ್ಲು, ಪ್ಯಾಸೇಜ್ ಇದನ್ನೆಲ್ಲ ತೊಳ್ಕೊಂಡು ತೊಳ್ಕೊಂಡೆ ಒಳಗಡೆನೂ ಅಷ್ಟೇ ಅಡುಗೆ ಮಾಡಿಕೊಂಡೆ ನಾನು. ಈಗ ಬಾಗಿಲಿಗೆ ರಂಗೋಲಿ ಹಾಕ್ಕೋಬೇಕು, ಹಂಗಾಗಿ ಸ್ವಲ್ಪ ಆರ್ಲಿ ಪ್ಯಾಸೇಜೆಲ್ಲ ಅಂದ್ಬಿಟ್ಟು ಗೇಟ್ ಓಪನ್ ಮಾಡಿದೆ. ನೋಡಿ, ಸಾಂಬಾರು ಕೂಡ ಆಯಿತು. ಮಾನಸ, ಆಯಿತಾ? ಹಾಂ, ಟೈಮ್ 7 ಗಂಟೆ ಆಯಿತು. ಏನಪ್ಪ? ಬೇಡ, ಆಫ್ ಮಾಡು, ಆಮೇಲೆ ಆಫ್ ಮಾಡ್ತೀನಿ. ಸಾಕು, ಆಫ್ ಮಾಡು. ಬಕೆಟ್ಗೆಲ್ಲ ಬಿಟ್ಟು ಆ ಬಟ್ಟೆ ಒಗಿಬೇಕು. ಸರಿ ಆಯ್ತು ಬಾ.
ಆಯಿತು, ಅಡುಗೆ ಮನೆ ಕೆಲಸ ಆಯಿತು, ಅನ್ನ ಆಯಿತು, ಸಾಂಬಾರಾಯಿತು, ಮತ್ತು ಪಾತ್ರೆನೂ ತೊಳೆದೆ. ಅಡುಗೆ ಮಾಡ್ಕೊಂಡು ಮಾಡಿಕೊಂಡೆ ಒಳಗಡೆ ಹೊರಗಡೆ ಎಲ್ಲ ಕೆಲಸನೂ ಮಾಡಿಕೊಂಡೆ. ನಿಮ್ಮ ಮಕ್ಕಳು ರೆಡಿ ಆಗ್ತಿದ್ದಾರೆ. ಮಾನಸನ ಮನೆ 8 ಗಂಟೆಗೆ ಬಿಡಿಸ್ಬೇಕು, ಹಾಗಾಗಿ.
ನಿಮ್ಮನ್ನು ತಡೆದಿರುವವರು ಯಾರು?
ಏನಕ್ಕ ಅದು? ಓ, ಬಿಸ್ಕೆಟಾ? ಏ, ಬಿಸ್ಕೆಟ್ ಹಾಕೆ ನನಗೆ, ಹಾಕೆ ಅಕ್ಕ. ನೋಡಮ್ಮ, ಅಕ್ಕನ ಬಿಸ್ಕೆಟ್ ಹಾಕ್ತಾ ಇಲ್ಲ. ಅಕ್ಕನು ಅಣ್ಣನು ನನ್ನ ಹೆಂಗ್ ಆಡಿಸ್ತಾರೆ ನೋಡಮ್ಮ. ನಂಗೆ ಸಾಕಾಯ್ತು, ಹೋಗಿ ಅಕ್ಕ, ನನಗೆ ಮೇಲೆ ಎಗರಕ್ಕಾಗಲ್ಲ. ಪ್ಲೀಸ್ ಹಾಕೆ ಅಕ್ಕ ಬಿಸ್ಕೆಟು. ನೋಡಮ್ಮ, ಅಕ್ಕ ಹೆಂಗ್ ಆಡಿಸ್ತಾಳೆ ಅಂತ ನನ್ಗೆ ಬಿಸ್ಕೆಟ್ ಹಾಕಕ್ಕೆ. ಆಕೆ ಅಕ್ಕ, ನಂಗ್ ಮೇಲೆ ಹತ್ತಕ್ಕಾಗಲ್ಲ. ಆಕೆ, ನಂಗ್ ನಿಂತ್ಕೊಂಡ್ರೆ ಕಾಲ್ ನೋವು ಬರ್ತವೆ ಕಣೆ ಅಕ್ಕ. ನೋಡಮ್ಮ, ಅಕ್ಕ ಮಕ್ಕ ನೋಡಮ್ಮ ಹೆಂಗಿಸುತ್ತಾಳೆ. ಇನ್ನೊಂದ್ಸತಿ ಮಾಡ್ತೀನಿ, ಪ್ಲೀಸ್ ಆಕೆ, ನಮಸ್ಕಾರ ಮಾಡ್ತೀನಿ.
ಗುಂಡ, ಏನು ಮಾಡ್ತಾಯಿದ್ಯಾ? ಹಾಂ, ಏನು ಮಾಡ್ತಾಯಿದ್ದೀಯ? ಹ್ಞೂ, ಬಂದೆ ಇವಾಗ, ಬಿಟ್ಬಿಟ್ಟು ಬಂದೆ. ಮತ್ತು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬಂದೆ, ಪ್ರಸಾದ ಕೊಟ್ಟರು, ಹಾಗೆ ತೊಗೊಂಬಂದು ಇಟ್ಟಿದ್ದೀನಿ. ಸ್ವಲ್ಪ ಕಾಫಿ ಐತೆ, ಕಾಫಿ ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಬಟ್ಟೆ ಒಗಿಬೇಕು. ಅವಳಿಗೆ ಬಸ್ ಸ್ಟಾಪಿಗೆ ಬಿಟ್ಬಿಟ್ಟು, ಬಸ್ ಹತ್ತಿಸ್ಬಿಟ್ಟು, ಮಿಥುನ ಸ್ಕೂಲ್ ಹತ್ರಕ್ಕೆ ಬಿಟ್ಬಿಟ್ಟು ಬಂದೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ, ಆಂಜನೇಯನ ದೇವಸ್ಥಾನಕ್ಕೆ. ಅಲ್ಲಿ ಬಸ್ ಸ್ಟಾಪಲ್ಲೇ ಇರೋದು, ರೋಡ್ ಸೈಡಲ್ಲೇ ಇರೋದು ಮಿಥುನ್ ಸ್ಕೂಲ್ ಹತ್ರ. ಹಾಗಾಗಿ ನಾನು ಬಿಡೋಕ್ಕೆ ಹೋದಾಗೆಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಂಡೋಗ್ತೀನಿ. ಮಕ್ಕಳನ್ನ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಬಿಟ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಬರೋದು. ನನ್ನ ಸ್ನಾನ ಎಲ್ಲ ಆಗಿತ್ತು, ಸ್ನಾನವೂ ಆಗಿತ್ತು, ಪೂಜೆನೂ ಆಗಿತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಬಟ್ಟೆ ಒಗಿಬೇಕು, ಬಿಸಿಲಂತೂ ಒಂಚೂರು ಇಲ್ಲ, ಮೋಡ ಮುಚ್ಕೊಂಡೈತೆ. ಬಟ್ಟೆ ಒಗಿಬೇಕು ಈಗ ಹೋಗಿ ಬೇಗ ಬೇಗ ಬಟ್ಟೆ ಒಗ್ದಾಕ್ಬಿಟ್ಟು ಬರ್ತೀನಿ. ನಿನ್ನೆ ಮಳೆ ನೆಂದಿದ್ವಲ್ಲ ಬಟ್ಟೆಗಳು, ಬಟ್ಟೆ ಎಲ್ಲ ನೆನೆ ಹಾಕಿದ್ದೀನಿ. ಮತ್ತು ಇವತ್ತು ಸ್ನಾನ ಮಾಡಿದ್ವು ಎಲ್ಲ ಇದ್ದಾವೆ, ನೆನೆ ಹಾಕಿದ್ದೀನಿ. ಸ್ವಲ್ಪ ಕಾಫಿ ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಬಟ್ಟೆ ಒಗ್ದಾಕ್ಬಿಟ್ಟು ಬರ್ತೀನಿ. ಇವತ್ತು ನಾಷ್ಟ ಮಾಡಿಲ್ಲ, ಅಡುಗೆನೇ ಮಾಡಿದ್ದೀನಿ ಬೆಳಗ್ಗೆ. ನಾಷ್ಟ ಎಂತಕ್ಕೆ ಮಾಡಿಲ್ಲ, ಅಡುಗೆ ಮಾಡಿದೆ ಅಂದರೆ ಸಾಂಬಾರು ಮಾಡಬೇಕಾಗಿತ್ತು. ಇವಾಗ ನಾಷ್ಟ ತಿಂದರೆ ತಿರ್ಗಾ ಮಧ್ಯಾಹ್ನ ತಿನ್ನೋಕ್ಕಾಗೋದಿಲ್ಲ, ನಾನು ಕೆಲ್ಸಕ್ಕೆ ಬೇರೆ ಹೋಗಬೇಕು. ಹಾಗಾಗಿ ಅಡುಗೆ ಬೇರೆ ಸಾಂಬಾರು ಬೇರೆ ಅಂದ್ಕೊಂಡು ನುಗ್ಗೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ, ಅನ್ನನೂ ಮಾಡಿದ್ದೀನಿ. ಇವಾಗ ನಾನು ಅಷ್ಟೇ ಅದನ್ನೇ ತಿಂದ್ಬಿಟ್ಟು ಹೊರಡ್ತೀನಿ. ಬೆಳಗ್ಗೆ ಒಂದು ಸತಿ ಕುಡ್ದಿದ್ದೆ, ಇವಾಗ ಒಂದು ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ. ಜಾಸ್ತಿ ಎಲ್ಲ ಕುಡಿಯೋಕೆ ಹೋಗೋದಿಲ್ಲ, ಜಾಸ್ತಿ ಕುಡಿದ್ರೆ ಸುಮ್ಮನೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ಎಲ್ಲ ಕುಡಿಯೋಕೆ ಹೋಗೋದಿಲ್ಲ.
Why? Why?
ಮಕ್ಕಳನ್ನೆಲ್ಲ ಸ್ಕೂಲ್ ಹತ್ರ ಬಿಟ್ಬಿಟ್ಟು, ಮಾನಸನು ಬಸ್ ಹತ್ತಿಸ್ಬಿಟ್ಟು, ಮಿಥುನ್ ಸ್ಕೂಲ್ ಹತ್ರ ಬಿಟ್ಬಿಟ್ಟು, ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ನಾನು. ಒಂದು ಬಟ್ಟೆ ನೆನೆಸ್ಬಿಟ್ಟು ಹೋಗಿದ್ನಲ್ಲ, ಬಟ್ಟೆ ಒಗ್ದಾಕ್ಬಿಡೋಣ ಅಂತ. ಬಟ್ಟೆ ಒಗ್ದಾಕ್ಬಿಟ್ರೆ ಒಂಥರ ಸಮಾಧಾನ. ಮಳೆ ಬರಲಿ ಬಿಡಲಿ, ಏನೇ ಆಗಲಿ, ಬಿಸಿಲು ಹೊಡಿಲಿ ಬಿಡಲಿ, ಒಟ್ನಲ್ಲಿ ಬಟ್ಟೆ ಮಾತ್ರ ಇರಬಾರ್ದು. ಬಟ್ಟೆ ಒಗ್ದಾಕ್ಬಿಟ್ರೆ ಅದು ಯಾವಾಗ ಬೇಕಾದ್ರೂ ಒಣಗಲಿ. ಯಾಕೆಂದರೆ ಯೂನಿಫಾರ್ಮ್ ಇಲ್ಲ, ಏನಿಲ್ಲ, ಬರೀ ನಮ್ಮ ಬಟ್ಟೆಗಳಿರೋದಷ್ಟೇ. ಒಗ್ದಾಕ್ಬಿಟ್ರೆ ನಿಧಾನಕ್ಕೆ ಒಣಗ್ಕೋತವೆ ಅಂದ್ಬಿಟ್ಟು ಒಗ್ದಾಕ್ಬಿಟ್ಟು ಹೊರಡೋಣ ಅಂತ ನಾನು ಸಂಜೆ ಒಗೆಯೋಣ ಅಂದ್ಕೊಂಡೆ. ಸಂಜೆ ಒಗೆಯೋಕ್ಕಾಗೋದಿಲ್ಲ, ಇವಾಗಲೇ ಒಂದು ಅರ್ಧ ಅವರ್ ಲೇಟ್ ಆದ್ರಾಗಲಿ ಒಗೆದ್ಬಿಟ್ಟು ಹೋಗೋಣ ಅಂತ ಒಗಿತಾ ಇದ್ದೆ. ಒಗೆದು ಎಲ್ಲ ಆಯಿತು. ಒಗೆದು ಚೆನ್ನಾಗಿ ಗಟ್ಟಿಗೆ ನೀರು ಹಿಂಡ್ಬಿಟ್ಟು ಕೊಡವಿ ಕೊಡವಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಾಳಿಗೆ ನೀರೆಲ್ಲ ಡ್ರೈ ಆದರೆ ಸಾಕು. ಈ ಕಡೆ ಪ್ಯಾಸೇಜಲ್ಲಿ ಒಂದು ತಂತಿ ಕಟ್ಕೊಂಡಿದ್ದೀವಿ, ಅಲ್ಲಿ ತೊಗೊಂಡೋಗಿ ಹಾಕ್ಬಿಟ್ರೆ ಗಾಳಿಗೆ ಒಣಗ್ಕೋತವೆ. ನೀರು ಸೋರ್ಕೊಂಡ್ರೆ ಸಾಕು. ಅದಕ್ಕೆ ಗಟ್ಟಿಗೆ ನೀರು ಹಿಂಡ್ಬಿಟ್ಟು ನೋಡಿ ಈ ಥರ ಚೆನ್ನಾಗಿ ಕೊಡವಿ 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 ಹಾಕ್ಕೋತಾ ಇದ್ದೀನಿ. ಯಾವುದೂ ಅಷ್ಟೇ ದಪ್ಪ ಬಟ್ಟೆಗಳಿಲ್ಲ, ಎಲ್ಲ ಒಂಥರ ತೆಳ್ಳಗಿರೋ ಬಟ್ಟೆಗಳೇ ಎಲ್ಲ. ಬರೀ ನಮ್ಮ ಡ್ರೆಸ್ಗಳು, ಟವಲ್ಗಳು ಈ ಥರ ಬೇಗ ಒಣಗ್ಕೊಂಬಿಡ್ತವೆ. ಮೋಡ ನೋಡ್ಬೋದು ಯಾವ ಥರ ಆಗೈತೆ ಅಂತ. ಒಂಚೂರೂ ಬಿಸಿಲಿಲ್ಲ, ಬಿಸಿಲೇ ಇಲ್ಲ, ಬರೀ ಮಳೆ ಮಳೆ ಮಳೆ. ಮಕ್ಳನ್ನ ಕರ್ಕೊಂಬರೋ ಟೈಮ್ ಸರಿಯಾಗಿ ಮಳೆ ಬರುತ್ತೆ. 3 ಗಂಟೆ ಆಗ್ತಿದ್ದಂಗೆ ಮಳೆ ಬರುತ್ತೆ. ಆ ಥರ ಆಗಿಬಿಟ್ಟಿದೆ. ಮಕ್ಕಳು ಕರ್ಕೊಂಬರೋದಂತೂ ಸಿಕ್ಕಾಪಟ್ಟೆ ಕಷ್ಟ. ನಾನೊಂದು ನೆನ್ನೆ ನೆಂದು ಹಣ್ಣಾಗ್ಬಿಟ್ಟಿದ್ದೆ. ತಲೆಗೆ ಎಣ್ಣೆ ಬೇರೆ ಹಾಕಿದ್ನಾ, ನೆಂದ್ಬಿಟ್ಟು ಫುಲ್ಲು ನೆಂದೋಗಿದ್ದೆ. ತಲೆನೋವು ಅಂದರೆ ತಲೆನೋವು ನನಗೆ. ಎಣ್ಣೆ ಹಾಕಿದಾಗ ತಲೇಲಿ ಏನಾದರೂ ಮಳೆ ಗಿಳೆ ನೀರು ಬಿತ್ತು ಅಂತಂದರೆ ನಂಗೆ ತಲೆನೋವು ಬಂದುಬಿಡುತ್ತೆ ನನಗೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮತ್ತು ಕರೆಂಟ್ ಬೇರೆ ತುಂಬ ಕರೆಂಟ್ ತೆಗಿತಿದ್ದಾರೆ, ಕರೆಂಟ್ ಇರೋದಿಲ್ಲ. ಹಂಗಾಗಿ ಹಂಡೆ ನೀರು ಖಾಲಿಯಾಗಿತ್ತು. ಹಂಡೆ ನೀರು ಅಷ್ಟೇ ಫಿಲ್ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡೆ. ಕರೆಂಟು ಯಾವಾಗಂದ್ರೆ ಆವಾಗಲೇ ಕರೆಂಟ್ ತೆಗಿತಿದ್ದಾರೆ, ಸರಿಯಾಗಿ ಕರೆಂಟ್ ಕೊಡ್ತಾಯಿಲ್ಲ ಈ ಮಳೆಯಿಂದಾಗಿ. ಹಾಗಾಗಿ ಕುಡಿಯೋಕ್ಕೆ ನೀರು ಹಂಡೆ ತೊಳೆದ್ಬಿಟ್ಟು ನೀರು ತುಂಬಿಕ್ಬಿಟ್ರೆ ಸರಿ ಹೋಗುತ್ತೆ. ಆಮೇಲೆ ಸಂಜೆ ನಾವು ಬರೋ ಟೈಮ್ಗೆ ಕರೆಂಟ್ ಇರಲಿಲ್ಲ ಅಂದರೆ ನೀರಿರೋದಿಲ್ಲ. ಆಕ್ವಾಗಾರ್ಡಲ್ಲಿ ಫುಲ್ ಇರ್ತವೆ, ಆದ್ರೂ ಎಷ್ಟೊತ್ತಾಗುತ್ತೆ, ಒಂದು 5 ನಿಮಿಷ ಆಗುತ್ತೆ ಅಷ್ಟೇ ತೊಳೆದ್ಬಿಟ್ಟು ನೀರು ಫಿಲ್ ಮಾಡೋದು. ಹಾಗಾಗ್ಬಿಟ್ಟು ತುಂಬಿಸ್ಬಿಟ್ಟು ಹೋಗೋಣ. ಪಾತ್ರೆ ಇರೋವನ್ನೆಲ್ಲ ತೊಳೆದ್ಬಿಟ್ಟು ಹೋದರೆ ಈ ಸಂಜೆಗಷ್ಟೇ, ನನಗೇನು ಅಷ್ಟು ಕೆಲಸ ಇರೋದಿಲ್ಲ ನನಗೆ.
Congratulation brother.
ಆಯಿತು, ಎಲ್ಲ ಕೆಲಸನೂ ಮುಗೀತು. ಪಾತ್ರೆನೂ ತೊಳೆದಿದ್ದಾಯಿತು, ಮತ್ತು ಹಂಡೆ ತೊಳೆದು ನೀರು ತುಂಬ್ಕೊಂಡಿದ್ದಾಯಿತು, ಮತ್ತು ಬಟ್ಟೆನೂ ಒಗ್ದಾಕಿದ್ದಾಯಿತು. ಏನು ಕೆಲಸ ಇಲ್ಲ, ಎಲ್ಲ ಕೆಲಸ ಮುಗೀತು. ನಾನು ಸ್ವಲ್ಪ ಸಾಂಬಾರು ಬಿಸಿ ಮಾಡಿಕೊಂಡು, ಚಳಿ ಇದೆಯಲ್ವ, ಸಾಂಬಾರು ನಾನು ಬೆಳಗ್ಗೆ ಮಾಡಿ ತಣ್ಣಗಾಗ್ಬಿಟ್ಟಿತ್ತು. ನಾನು ನಾಷ್ಟ ಮಾಡೋಷ್ಟೊತ್ತು ಕಾಲೇ 9:30 9:45 ಮೇಲೆ ಆಗಿಬಿಟ್ಟಿತ್ತು. ತಣ್ಣಗಾಗಿತ್ತಲ್ಲ, ಹಂಗಾಗಿ ಸ್ವಲ್ಪ ಸಾಂಬಾರು ಬಿಸಿ ಮಾಡಿಕೊಂಡು ಊಟ ಮಾಡಿಬಿಟ್ಟು ಹೊರಡ್ಬೇಕು ಇವಾಗ. ನಾನು ನುಗ್ಗೆಕಾಯಿ ಸಾಂಬಾರಾಗಲಿ ತರಕಾರಿ ಸಾರಾಗಲಿ ಇದೇ ಥರನೇ ಮಾಡೋದು. ತರಕಾರಿ ಸಾರಾದರೆ ಕುಕ್ಕರಲ್ಲಿ ಒಂದು ವಿಸಿಲ್ ಎರಡು ವಿಸಿಲ್ ಬರ್ಸ್ಕೊತೀನಿ ಅಷ್ಟೇ. ಏನು ಮಿತ್ತು ಅದು?
ಟ್ರೈಫಾಡ್.
Amazon ಬಂದಿರೋದಾ?
ಹ್ಞೂ.
Amazonದ ಇಷ್ಟು ಬೇಗ ಬಂದ್ಬಿಟ್ಟೈತೆ.
ಹ್ಞೂ, ಟ್ರೈಫಾಡ್ ಇರ್ಲಿಲ್ವಾ?
ಟ್ರೈಫಾಡ್ ನೋಡೋಣ ಯಾವ ಥರ ಐತೆ ನೋಡು. ಚೆನ್ನಾಗಿದ್ರೆ ಇಟ್ಕೊ, ಇಲ್ಲಾಂದರೆ ರಿಟರ್ನ್ ಮಾಡಿಬಿಡು.
ತೀರಾ ಸಣ್ಣ ಆಯ್ತು ಅನಿಸ್ತೈತಮ್ಮ.
ಚಿಕ್ಕದಾ?
ತೀರಾ ಸಣ್ಣ ಆಯ್ತು ಅನಿಸ್ತೈತೆ ಯಾಕೋ.
ಹೇಳಿ ದೊಡ್ಡದು ಮಾಡು ನೋಡೋಣ. ದೊಡ್ಡದು ಮಾಡಿ ನೋಡೋಣ ಎಷ್ಟುದ್ದ ಬರುತ್ತೆ ಅಂತ. ಎಷ್ಟು ಉದ್ದ ಐತೆ? ಅಷ್ಟೇ ಉದ್ದನಾ?
ಹ್ಞೂ.
ನೀನು ನಿಂತ್ಕೊ ಸರಿಯಾಗಿ, ನೀನು ಕಾಲ ಹತ್ರ ಇಟ್ಕೊ. ಅಷ್ಟೇನಾ ಬರ್ತಾರದು?
ಇಷ್ಟು.
ಸಾಕಾಗುತ್ತಾ ಅದು? ಅಷ್ಟೇನಾ? ಅದು ಹೈಟ್ ಇಲ್ವಾ? ಹೈಟ್ ಬೇಕಲ್ವೇನು? ಹಾಂ.
ಇಲ್ಲ, ಇಷ್ಟನೇ ಇರೋದು.
ನೋಡು, ಕಳಿಸ್ಬಿಡೋಣ ವಾಪಸ್ಸು. ಅಮ್ಮ, ಕಳಿಸ್ಬಿಡೋಣ ನೋಡು ವಾಪಸ್ಸು.
ಹ್ಞೂ. ನೋಡು ನಿಂದೆ.
ನಿಮ್ಮನ್ನು ತಡೆದಿರುವವರು ಯಾರು?
ನೋಡಿ, ಇದು ನನ್ನ ಟ್ರೈಫೋರ್ಡು. ನಾನಿದು ಮಾರ್ಕೆಟಿಂದ ತೊಗೊಂಬಂದಿದ್ದು, ಚೆನ್ನಾಗಿದೆ. ಇದು ಏನು ಗೊತ್ತಾ, ಮೇಲ್ಗಡೆ ಮೊಬೈಲು ತಗ್ಲಾಕ್ತೀವಲ್ಲ, ಅದು ಕಿತ್ಕೊಂಬಿಟ್ಟೈತೆ ಇದು.
ಇಲ್ಲ, ಅದು ಹಂಗೇನೆ ಅದು.
ನೋಡ್ರಿ, ಇದು ಚೆನ್ನಾಗಿದೆ ಇದು ನಂದು.
ಇಷ್ಟೇ ಸಾಮಾನ ಬಂದಿರೋದು.
ಹಾಂ, ಏ ಇಲ್ಲಪ್ಪ, ನಂದು ಇನ್ನೂ ಮೇಲೋಗುತ್ತದು. ಮೇಲೆತ್ತು, ಫುಲ್ಲು ಲಾಂಗ್ ಅದು.
ಸರಿ.
ನೋಡು ಎಷ್ಟು ಉದ್ದ ಐತೆ, ನಿನ್ಗೆ ಎಲ್ಲಿಗೆ ಬರುತ್ತೆ ನೋಡು. ಹಾಂ ನೋಡು, ಇದ್ರ ಹತ್ರ ನಿಂತ್ಕೊ, ಇದ್ರ ಹತ್ರ ನಿಂತ್ಕೊ. ಹಾಂ ನೋಡು ನೋಡು, ಅದಕ್ಕೂ ಇದಕ್ಕೂ ಎಷ್ಟೈತೆ ಅಂತ. ಬೇಡ, ರಿಟರ್ನ್ ಮಾಡಿಬಿಡು ಮಿತ್ತು, ಬೇಡ, ಚೆನ್ನಾಗಿಲ್ಲ. ಹ್ಞೂ. ನಾನು ಹೋದ ಸತಿ ಒಂದು ಡೋರ್ದು ಸೊಳ್ಳೆದು ಅದೇನು ಡೋರ್ದು ಇದು ತರಿಸಿದ್ದೆ, ಅದು ಅಷ್ಟೇ ಮಸ್ಕಿಟೋ ಜಾಲರಿ ಥರದ್ದು, ಅದು ಅಷ್ಟೇ ಚೆನ್ನಾಗೇ ಇರಲಿಲ್ಲ.
ಮಸ್ಕಿಟೋ.
ನನಗೇನೋ Amazon ಪ್ರಾಡಕ್ಟ್ ಅಂದರೆ ಇಷ್ಟ ಆಗೋದಿಲ್ಲ ನನಗೆ. ನೋಡಿ, ಅದು ಇವಾಗ ಮಿತ್ತು ಸೆಟ್ ಮಾಡ್ತಿದ್ದಾನಲ್ಲ, ಅದು ಮುರಿದೋಗಿದೆ ಈ ಟ್ರೈಫೋರ್ಡಲ್ಲಿ. ಅದು ಮೊಬೈಲ್ ತಗ್ಲಾಕ್ತೀವಲ್ಲ ನೋಡ್ರಿ, ಇದು ಮೇಲ್ಗಡೆದು ಒಂದು ಪಾಡ್ಸ್ಬೇಕು, ಅದು ಬುಕ್ ಮಾಡಿದ್ವಿ, ಅದು ಬಂದಿರೋದು ಅಷ್ಟೇ. ಈ ಟ್ರೈಫೋರ್ಡ್ಗೆ ಆಗ್ತಾಯಿಲ್ಲ ಅದು. ಅದಕ್ಕೆ ಸುಮ್ಮನೆ ಎತ್ತಿಟ್ಬಿಟ್ಟು ಬರೀ ಕೈಲೇ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಇದು ಚೆನ್ನಾಗಿದೆ ಅಂದರೆ ಹೈಟ್ ಇಲ್ಲ, ನನಗೆ ಹೈಟ್ ಬೇಕು. ಮಿತು, ಅದು ತೆಗ್ದು ಇದಕ್ಕೆ ಹಾಕೋಕ್ಕಾಗಲ್ವಾ?
ಮಿತು, ಅದು ತೆಗಿ, ಮೇಲ್ಗಡೆದು ತೆಗೆದ್ಬಿಟ್ಟು ನೋಡೋಣ ಇದಕ್ಕಾಕು.
ವೆಯ್ಟ್ಲೆಸ್.
ಚೆನ್ನಾಗಿಲ್ಲಲ್ಲ, ನನಗದು ಬೇಡ ಅದು.
ವೆಯ್ಟ್ಲೆಸ್. ವೆಯ್ಟ್ಲೆಸ್.
ವೆಯ್ಟ್ ಲೆಸ್ ಇದು, ವೆಯ್ಟ್ಲೆಸ್ಸು ತುಂಬಾ ಒಂಥರ ಚಿಕ್ಕದಿದು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಈ ಪಾರ್ಟ್ಸ್ನ ನೋಡಿ, ಇದು ಮಿತು ಕೈಲಿ ಹಿಡಿದಿದ್ದಾನಲ್ಲ, ನನಗೆ ಅಷ್ಟು ಬೇಕು ನನಗೆ. ಅದು ಅದರಲ್ಲಿ ಇಲ್ಲ, ಮುರಿದೋಗಿದೆ. ಅದಕ್ಕೇ ನೋಡೋಣ ಇದು ಇದಕ್ಕಾಗುತ್ತಾ ಅಂತ ನೋಡಿದೆ. ಆದರೆ ಇದು ದೊಡ್ಡದಿದು, ನಮ್ದು ಹಳೇದಿದೆಯಲ್ಲ ಇದು ಬ್ಲ್ಯಾಕ್ ಕಲರು, ಇದು ದೊಡ್ಡದಿದು, ಅದಕ್ಕಾಗಲ್ಲ. ಇದು ಸೈಜ್ ಬಂದು ಚಿಕ್ಕದಿದು ನೋಡಿರಿ, ಅದ್ರ ತುದಿ ಎಷ್ಟು ಚಿಕ್ಕ ಇದೆ, ಇದಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದು ರಿಟರ್ನ್ ಮಾಡ್ತೀನಿ. ಇದು ಪರವಾಗಿಲ್ಲ, ಸುಮಾರಾಗಿತ್ತು, ಓಕೆ ಓಕೆ. ಅಂದರೆ ಹೈಟ್ ಇಲ್ಲ ನನಗಿಷ್ಟು. ನೋಡಿರಿ, ಮಿತುಗೆ ಇಲ್ಲಿ ಹೊಟ್ಟೆ ಹತ್ರ ಬರ್ತಿದೆ ಅಷ್ಟೇ. ಇದು ಅವ್ನ ಮುಖಕ್ಕೆ ಬರುತ್ತೆ. ಇದು ಚೆನ್ನಾಗಿದೆ. ನಾನು ಚಿಕ್ಕಪೇಟೆ, ಸಾರಿ ಚಿಕ್ಕಪೇಟೆ ಅಲ್ಲ, ಮೆಜೆಸ್ಟಿಕ್ಕಲ್ಲಿ ತೊಗೊಂಡು ಬಂದಿದ್ದೆ. ಇದು ನೋಡೋಣ, Amazon ಲ್ಲಿ ತರಿಸ್ರೆ ಈ ಥರ ಆಯಿತು. ನಮ್ಮ ಮನೆಯವ್ರು ಅವತ್ತೇ ಹೇಳ್ತಿದ್ರು, ಬೇಡ ಇದೆಲ್ಲ ಫೋನಲ್ಲಿ ಎಲ್ಲ ಆರ್ಡ್ರ್ ಮಾಡೋದು ಬೇಡ, ಡೈರೆಕ್ಟಾಗಿ ನಾವೇ ಹೋಗಿ ತಗೋಣ ಅಂತ ಹೇಳ್ತಿದ್ರು. ಅವ್ರ ಮಾತನ್ನ ಕೇಳಲಿಲ್ಲ. ನಮ್ಮ ಮನೆಯವ್ರಿಗೆ ಏನಾರು ಗೊತ್ತಾದರೆ ಮುಖಕ್ಕೆ ಸರಿಯಾಗಿ ಉಗಿತಾರೆ ನನಗೆ. ಅವರು ಬರೋಷ್ಟೊತ್ತಿಗೆ ಇದನ್ನ ರಿಟರ್ನ್ ಕಳಿಸ್ಬೇಕು. ಅವ್ರ ಕಣ್ಣಿಗೆ ಕಾಣ್ದಿರಂಗೆ ಎತ್ತಿಕ್ಬೇಕು, ಇದನ್ನು ಕಣ್ಣಿಗೆ ಕಾಣ್ದಿರಂಗೆ ಎತ್ತಿಕ್ಬೇಕು. ಅವ್ರು ಇಲ್ಲದೆ ಇರುವಾಗ ರಿಟರ್ನು ಕೊಟ್ಟು ಕಳಿಸ್ಬಿಡ್ಬೇಕು ಇದನ್ನು. ನೋಡಿರಿ, ನನಗಿದು ಚೆನ್ನಾಗಿದೆ. ಟ್ರೈಪೋಡ್ ಅಂತೂ ಸೂಪರ್, ಒಳ್ಳೆ ಕ್ವಾಲಿಟಿ ಇದೆ. ಅಂದರೆ ಮೇಲ್ಗಡೆ ನೋಡಿ, ಇದು ಮೊಬೈಲ್ ತಗ್ಲಾಕ್ತೀವಲ್ಲ ನಾವು, ನೋಡಿ ಇದು ಮೇಲ್ಗಡೆ ಇದೆಯಲ್ಲ ನೋಡಿರಿ ಪಾರ್ಟ್ಸು, ನೋಡಿರಿ ಆ ಪಾರ್ಟ್ಸು ಇದಕ್ಕಿಲ್ಲ, ಅದು ಮುರಿದೋಗ್ಬಿಟ್ಟೈತೆ ಅದು, ಅದಕ್ಕದು ಆಗ್ತಿಲ್ಲ. ಅದಕ್ಕೆ ಎರಡು ತರಿಸ್ದೆ, ಎರಡು ಪಾರ್ಟ್ಸು ಆಗಲಿಲ್ಲ, ರಿಟರ್ನ್ ಕಳಿಸ್ಬಿಟ್ಟೆ ಮೀಶೋದಿಂದ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಅಡುಗೆ ಮನೆಗೆ ಬಂದಿದ್ದೀನಿ, ಏನೈತೆ ಅಂತ ನೋಡ್ತೀನಿ. ಸಾಂಬಾರು ಐತೆ, ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ, ನುಗ್ಗೆಕಾಯಿ ಸಾರಿದೆ, ಸ್ವಲ್ಪನೇ ಇದೆ. ಇವಾಗ ಒಂದು ಟೈಮ್ಗೆ 3 ಜನಕ್ಕೆ ಆಗುತ್ತೆ. ಆದರೆ ನಾನೀಗ ತಿನ್ನೋದಿಲ್ಲ, ಮಕ್ಕಳು ಮಾತ್ರ ತಿಂತಾರೆ. ಮತ್ತು ಅನ್ನ ಮಾಡಿಟ್ಟಿದ್ದೀನಿ, ಬಿಸಿ ಅನ್ನ ಮಾಡಿದ್ದೀನಿ, ಮುದ್ದೆ ಮಾಡಬೇಕು. ಮತ್ತು ಇದು ಮೀನು ಸಾರು ಮಾಡಿದ್ನಲ್ಲ ನಿನ್ನೆ ಅಲ್ಲ, ನಿನ್ನೆ ಸೋಮವಾರ, ಭಾನುವಾರ ಮೀನು ಸಾರು ಮಾಡಿದ್ವಲ್ಲ, ಮೀನು ಸಾರು ಇದೆ. ನಾನು ಮೀನು ಸಾರಲ್ಲಿ ತಿಂತೀನಿ, ಮಕ್ಕಳು ಮೀನು ಸಾರು ತಿನ್ನೋದಿಲ್ಲ.
Why?
ಅವರು ಮೀನು ಸಾರು ತಿನ್ನೋದಿಲ್ಲ, ಮೀನು ಸಾರು ತಿನ್ನೋಲ್ಲ. ಅದಕ್ಕೆ ಅವ್ರಿಗೆ 4 ಮೊಟ್ಟೆನ ಫ್ರೈ ಮಾಡಿಕೊಡ್ತೀನಿ, ಗುಂಡಂಗೆ, ಮಾನಸಂಗೆ, ಮಿತುಗೆ. ನಾನು ಮೀನು ಸಾರು ಇದೆಯಲ್ಲ, ನಾನು ಮೀನು ಸಾರಲ್ಲೇ ತಿಂತೀನಿ.
ಯಾವ ಇವು ಇವೆಲ್ಲ?
ಮಕ್ಕಳು ಮೀನು ಸಾರು ತಿನ್ನೋದಿಲ್ಲ. ಮತ್ತು ಭಾನುವಾರನೂ ಅಷ್ಟೇ, ನಾನು ಶನಿವಾರ ಚಿಕನ್ ಮಾಡಿದ್ವಲ್ಲ, ಚಿಕನ್ ತಿಂದಿರಲಿಲ್ವಲ್ಲ, ಹಾಗಾಗಿ ನಮ್ಮ ಮನೆಯವ್ರು ಭಾನುವಾರ ನನಗೆ ಮೀನು ತೊಗೊಂಬಂದಿದ್ರು. ಭಾನುವಾರ ನೈಟ್ ಮಾಡ್ಕೊಂಡಿದ್ದೆ, ನೈಟ್ ತಿಂದ್ವಿ. ಇನ್ನೂ ಸ್ವಲ್ಪ ಇತ್ತು, ಅದನ್ನು ಹಾಗೆ ಮಡಗಿದ್ದೆ, ಸುಮ್ಮನೆ ಯಾಕೆ ಆಚೆಕಡೆ ಚೆಲ್ಲೋದು ಅಂತ. ಗುಂಡನೂ ಅಷ್ಟೇ, ಜಾಸ್ತಿ ಮೀನು ಸಾರೆಲ್ಲ ತಿನ್ನೋದಿಲ್ಲ ಅವನು. ಅವ್ನು ತಿನ್ನಂಗಿದ್ದಿದ್ರೆ ಹಾಕ್ಬಿಡ್ತಿದ್ದೆ, ಅವ್ನು ತಿನ್ನೋದಿಲ್ಲ ಅವನು, ಹಿಂಗಾಗಿದೆ. ಇವಾಗ ನಾನು ಮೀನು ಸಾರು ತಿಂತೀನಲ್ಲ, ನನ್ನ ಮಕ್ಳಿಗೆ ಮೊಟ್ಟೆ ತಂದಿದ್ದೀನಿ, ಮೊಟ್ಟೆ ಹಾಕ್ಕೊಡ್ತೀನಿ 3 ಜನಕ್ಕೂ. ಗುಂಡಂಗೆ, ಮಿತುಗೆ, ಮನಸ್ಸಂಗೆ 3 ಜನ ಅವ್ರಿಗೆ ಹಾಕ್ಕೊಡ್ತೀನಿ. ಮತ್ತು ನುಗ್ಗೆಕಾಯಿ ಸಾರು ಐತೆ, ಅನ್ನ ಮಾಡಿದ್ದೀನಿ, ಮುದ್ದೆ ಮಾಡ್ತೀನಿ ಇವಾಗ.
ಟೈಮ್ ಬಂದೀಗ 7:30 ಆಗಿದೆ. 8 ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ತೀನಿ. 8 ಗಂಟೆ ಮೇಲೆ ಊಟ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಏನು ಬಿಸಿನೀರು ಕಣ ಇದು, ನಾನು ಬಿಸಿನೀರು ಕುಡಿಯೋಕೆ. ಬಿಸಿನೀರು ಕುಡಿತ್ಯಾ? ಹೊಟ್ಟೆ ಪಲ್ಯ ಐತೆ ಇದು. ಒಂದೊಂದು ಅನ್ನ ಡಬ್ಬ ತಗೊಂಡ್ಬಿಟ್ಟು ತಗೊಂಬಾಡು, ಓಡೋ ಡಬ್ಬ ತಗೊಂಬೋಡು, ಅನ್ನ ಹಾಕ್ತೀನಿ, ಹೊಟ್ಟೆ ಪಲ್ಯ ಹಾಕ್ತೀನಿ ನೋಡೋದು, ಮುಮ್ಮ ಹಾಕ್ತೀನಿ, ಮುಮ್ಮ ಹಾಕ್ತೀನಿ ನೋಡೋಗು.
ಹೋಗಮ್ಮ, ನೀನೇ ತಗೊಂಬ. ಅಕ್ಕ ಇಲ್ವಾ, ಅಣ್ಣ ಇಲ್ವಾ? ತರ್ಸಮ್ಮ. ಅವರೇನಮ್ಮ ಕೆಲಸ ಮಾಡ್ತಾರೆ? ಸ್ಕೂಲ್ಗೆ ಹೋಯ್ತಾರೆ, ಬರ್ತಾರೆ, ಯಾವಾಗ್ಲೂ ಬುಕ್ ಇಟ್ಕೊಂಡ್ ಬುಕ್ ಇಟ್ಕೊಂಡ್ ಕೂತ್ಕೋತಾರೆ. ನನ್ಗೆ ಅನ್ನ ಡಬ್ಬ ತಂದು ಅನ್ನ ಹಾಕಕ್ ಕೇಳು, ಇಲ್ಲಾಂದ್ರೆ ನೀನೇ ಹಾಕು.
ನಿನಗೆ ಮತ್ತೇನೋ ಬೇಕು? ನಿನಗೆ ಏನೋ ಬೇಕು?
ಚೆನ್ನಾಗಿ ಫ್ರೈ ಆದರೆ ಮಾನಸ ಹಂಗೆ ತಿಂತಾಳೆ. ಒಳಗೆ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡಿ ಕೊಟ್ಟರೆ ಮೆಣ್ಸಿನ್ಕಾಯಿ ತಿಂತಾಳೆ. ಅವಳು ಸ್ವಲ್ಪ ಖಾರ ಜಾಸ್ತಿ, ನಂತರ ಖಾರವಾಗಿ ಅವಳು. ನಾನು ಖಾರ ಜಾಸ್ತಿ ತಿಂದು ತಿಂದು ಖಾರವಾಗಿದ್ದೀನಿ, ಅದಕ್ಕೆ ಅವಳು ಖಾರ ಜಾಸ್ತಿ. ಮೆಣ್ಸಿನ್ಕಾಯಿ ಈ ಥರ ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ಅದು ವೇಸ್ಟ್ ಮಾಡಬಾರ್ದು, ಹಂಗೆ ತಿನ್ಕೊಳ್ಳಿ ಅಂತ. ಅವಳಿಗೆ ಈ ಥರ ಇದ್ದರೆ ಇಷ್ಟ, ಅದಕ್ಕೆ ಹಾಗೆ ಫ್ರೈ ಮಾಡಿಬಿಡ್ತೀನಿ. ಇಷ್ಟೊತ್ತಿನಾಗ ಅದ್ರ ಹೆಸ್ರು ಹೇಳ್ಬಾರ್ದಂತೆ, ದೀಪ ಹಚ್ಚಿದ ಮೇಲೆ ಅದ್ರ ಹೆಸ್ರು ಹೇಳ್ಬಾರ್ದಂತೆ. ಚಿಕ್ಕ ವಯಸ್ಸಲ್ಲೆಲ್ಲ ಏನಂತಿದ್ರು ಗೊತ್ತಾ, ನವಣ ಅಂತ ಹೇಳೋರು, ನಾವಿಲ್ಲಿ ರುಚಿ ಅಂತ ಹೇಳ್ತೀನಿ ನಾನು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಬೆಳಗ್ಗೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ, ನುಗ್ಗೆಕಾಯಿ ಸಾಂಬಾರು ಇತ್ತು. ಈಗ ಮಕ್ಳು ಅದ್ರಲ್ಲಿ ತಿಂತಾರೆ, ಅವರು ಮೀನು ಸಾರು ತಿನ್ನೋದಿಲ್ಲ. ಭಾನುವಾರ ಮೀನು ಸಾರು ಮಾಡಿದ್ನಲ್ಲ, ಸ್ವಲ್ಪ ಇತ್ತು, ಅದ್ರಲ್ಲಿ ನಾನು ಮೀನು ಸಾರು ತಿಂತೀನಿ, ಮೀನು ಸಾರಲ್ಲಿ ತಿಂತೀನಿ. ಹಾಗಾಗಿ ಒಂದು 4 ಮೊಟ್ಟೆ ತೊಗೊಂಬಂದಿದ್ದೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ಫ್ರೈ ಮಾಡಿಕೊಡ್ತಾಯಿದ್ದೀನಿ ನಾನು. ನನಗೆ ಈ ಮೊಟ್ಟೆ ಪಲ್ಯಕ್ಕೆ ಹಸಿರು ಮೆಣ್ಸಿನ್ಕಾಯಿ ಹಾಕೋರು ಇಷ್ಟ ಆಗಲ್ಲ, ಅಚ್ಚ ಖಾರದ ಪುಡಿ ಹಾಕಬೇಕು. ಬರೀ ಖಾರದ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮಾನಸ ಹೆಚ್ಚಿಬಿಟ್ಟಿದ್ಲಲ್ಲ, ಹಂಗಾಗಿ ಅದಕ್ಕೆ ಹಾಕ್ಕೊಂಡೆ ನಾನು. ಈಗ ಅಡುಗೆ ಎಲ್ಲ ಆಯಿತು, ಅಡುಗೆ ಆಯಿತು. ಈ ಕಡೆ ಮುದ್ದೆನೂ ಸಹ ಕುದಿ ಇಟ್ಕೊಂಡಿದ್ದೀನಿ, ಸಾಂಬಾರು ಸಹ ಬಿಸಿ ಆಯಿತು. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.